ನನಗೆ ಕಳ್ಳ ಕದೀಮನಂದು ಈ ಯಾಚಿ ನಿನ್ನ ತಂಗಿಯನ್ನು ಬೇರೆ ಮನೆಗೆ ದಾರಿ ಎರೆದು ಕೊಟ್ಟಿರಬೇಲ್ಲ. ಈಗ ತೋರಿಸುತ್ತೇನೆ ಈ ಕಾಮುಕನ ಕೈ ಚಳಕ. ಆಗ ತಿಳಿಯುವುದು ನಿನಗೆ ನನ್ನ ಬಿಂಕ. ಕೊನೆಗೆ ತಿರುಪಿ ಬೇಡಿ ತಿರಿ ತಿರುಗಿ ಹೊಡೆಯಬೇಕು ಶಂಕ. ನನ್ನನ್ನು ಬಡವನೆಂದು ಬಡಬಡಿಸ್ತಿದ್ಯಲ್ಲ, ಈಗ ನಾನು ಅಗರ್ಭ ಶ್ರೀಮಂತ. ಬೆಂಗಳೂರು ಬ್ಯಾಂಕಿನ ಲಕ್ಷ್ಮಿ ನನ್ನ ಕೈವಶದಲ್ಲಿದ್ದಾಳೆ. ಬೇಕಂದಾಗ ಬೇಡಿದಷ್ಟು ಹಣ ಕೊಟ್ಟರೆ ಮಾಡಿಕೊಂಡ ಹೆಣ್ಣನ್ನು ಮರಗಳು ಕಳಿಸುವುದನ್ನು ಕಮ್ಮಿಲ್ಲ ಹಿಂದಿನ ಕಾಲದಲ್ಲಿ. ಇನ್ನು ನಿನ್ನ ತಂಗಿ ಯಾವ ಗಿಡದ ತಪ್ಪಲು? ಇನ್ನು ನನ್ನ ಬಲಾತ್ಕಾರಕ್ಕೆ ನಿನ್ನ ತಂಗಿ ಒಪ್ಪಿದರೆ ನಾಳೆಯ ದಿನವೇ ನಿನ್ನ ಮನೆಗೆ ಕನ್ಯಾರ್ಥಿಯಾಗಿ ಬರುವೆ. ಒಂದೇ ಗಾಡ್ is great. ನನ್ನ ಅನಂತ ವಂದನೆಗಳು.
ಲಾ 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 सरके जो सरसोबो धीरे धीरे पागल अरे में धीरे धीरे तेरे चुनरिया दिल गई.
पागल हुआ रे मैं धीरे धीरे, पागल हुआ रे मैं धीरे धीरे, तेरी चुनरिया
ಛೇ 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 ಛೇ, ಏನ್ ದೊಡ್ಡೂರ್ ಇದು ನೆಲ್ಜೇರಿ ಅಲ್ರಿ. ಎತ್ತ ನೋಡಿದ್ರೆ ಕತ್ರಿ ಬಜಾರ್ ಸಂದಿನ ಅದಾವು. ಇಂಥ ಸಂಧಿ ದೂರಾಗ ನಮ್ಮಂತವ್ರು ಪಾರಾಗಿ ಸರಳೂರ್ ಮುಟ್ಟೋದು ಬಹಳ ಕಷ್ಟ ಐತ್ರಿ. ಯಾರಾದ್ರೂ ತಗ್ಸಂತ್ರೇನ್ರಿ ಫೋಟೋನ?
ಬರ್ರಿ ಬರ್ರಿ ಬರ್ರಿ, ಯಾರಿಗ್ ಬೇಕ್ರಿ ಶೇಂಗಾ? ಯಾರಿಗ್ ಬೇಕ್ರಿ? ಬರ್ರಿ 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 ಬರ್ರಿ. ಯಾರಿಗೂ ಬೇಡಲ್ರಿ, ಒಬ್ರ ಎದ್ದು ಬಂದು ಮಾಡ್ವಲ್ರಲ್ರಿ ವ್ಯಾಪಾರ ಅಂತೀನಿ ನಾನು.
ನೀವೇನಾದ್ರೂ ಒಡ್ಸಂತ್ರೇನ್ರಿ?
ತಗೊಳಪ್ಪ, ಇವ ಒಡ್ಸ್ಕೊಳಕ್ ಬಂದ್ಬಿಟ್ಟು ಒಂದೇ ಸಮನೆ. ಏ ಅದಮ್ಮ, ಯಾರ ಮರಯ್ಯ ನೀನು? ಏನಿಲ್ಲ ಎಂತಿಲ್ಲ, ನಾನೇನು ಗಂಡ್ಸ್ ಮಾಡಿದ್ದೇನೆ? ಬಂದ್ ಬಂದ ತಕ್ಷಣ ತಗಸ್ಕೊಂತ್ರೇನಿ ತಗಸ್ಕೊಂತ್ರೆ ಅಂತ. ನಾವೇನ್ ಅವನೇ ಧರ್ಮಸ್ಥಳ ತಿರುಪತಿಗೆ ಬಿಟ್ಟಿಲ್ಲ ಮಾರಯ್ಯ. ಹೆಂಗ ಯಾರಿಗಾರ ಕೇಳಿಸಿ ಮೈ ಹಣ್ಣಾಗಂಗ್ ಒಡ್ಸ್ಕೊಂಡ್ಯಾ ನಿನ್ನ?
ಮಿಸ್ ವಯವರ
ತಳಪ ಮಿಸ್ ಬಾಯರ್ ಅಲ್ರಿ, ನನ್ನ ಹೆಸರು ಊರ್ಗಡ್ಲಿ ಮಾರುವ ಸಂಗವ್ವ ಅಂತ.
ನೋಡ್ರಿ, ನೀವು ತಪ್ಪು ತಿಳ್ಕೊಂಡಿರಿ. ನನ್ನ ಹೆಸರು ಫೋಟೋಗ್ರಾಫರ್ ಪಾಪಣ್ಣ ಅಂತ.
ಯಾಕಪ್ಪ ನಿನ್ಗೆ ಮಾತಾಡ್ತಿರೋದು? ಏನಂದ್ರಲ್ಲಿ?
ಫೋಟೋಗ್ರಾಫರ್ ಪಾಪಣ್ಣ ಅಂತ.
ಪಾಪ ಮಾಡದ್ಕ ಮತ್ತ ಈ ಡಬ್ಬಿ ನಿನ್ನ ಕೊಳ್ಳಗ ಹಾಕಿ ಹಿಂಗ ಬೀದಿಯಾಗ ಭಿಕ್ಷೆ ಬೆಳಕತ್ತಿ ನೋಡ್ ಮತ್ತ ನೀನು.
ಯಾಕೆ ಅಲ್ರಿ ಇದು ಫೋಟೋ ಹೊಡೆ ಕ್ಯಾಮ್ರಾ,
ಮತ್ತ ಏನಂದ್ರಿ ನೀವು?
ಫೋಟೋ ಹೊಡೆ ಕ್ಯಾಮ್ರಾ ಅಂದಿ.
ಎಲ್ಲಿ ಎಲ್ಲಿ ಇನ್ನೊಮ್ಮೆ ಹೇಳ್ರಿ, ಇನ್ನೊಮ್ಮೆ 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 ಹೇಳ್ರಿ ನೀವು. ನೀವು ಒಡೆಯವ್ರೇನ್ರಿ ನೀವು?
ಹ್ಞೂನ್ರಿ.
ತಾತರ ನೀವು ಮೊದ್ಲೇ ಹೇಳ್ಬಾರ್ದಾಗಿತ್ತೇನ್ರಿ? ನಾನು ಸಣ್ಣಾಕಿದ್ದಾಗ್ಲಿಂದ ಓಡ್ಸ್ಕೋಬೇಕು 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 ಅಂತ ಬಹಳ ಆಸೆ ಇತ್ರಿ ನನಗ ಫೋಟೋನ. ಆದ್ರ ಅವ ನಮ್ಮಪ್ಪ ಅದನಲ್ರಿ, ಬ್ಯಾಡ್ ಬೇ ಮಗಳೇ, ನಿನ್ನ ಓಡ್ಸ್ಕೊಳ್ಳೋ ವಯಸ್ಸಿಗೆ ಬಂದಿಲ್ಲ, ಯಾಕೆ ಒಂದೇ ಸಮನ ಓಡ್ಸ್ಕೊಂತಿ ಓಡ್ಸ್ಕೊಂತಿ, ನೀನು ಓಡ್ಸ್ಕೊಳ್ಳೋ ವಯಸ್ಸಿಗೆ ಬಂದಾಗ ನಾನೇ ಕರ್ಕೊಂಡು ಹೋಗಿ ಓಡ್ಸ್ಕೊಂಡ್ ಬರ್ತೀನಿ ಅಂತ ಅಂದಿದ್ದ ನಮ್ಮಪ್ಪ. ಈಗ ನಾನು ಓಡ್ಸ್ಕೊಳ್ಳೋ ವಯಸ್ಸಿಗೆ ಬಂದಿಲ್ಲ.
ಈಗ ಹೊಡ್ಸಂದಿ ಅಂದ್ರ ನಿನ್ನ ಪೋಜ್ ರಾಧಿಕನ್ ಕೊಂಡೆ ಪೋಜ್ ಬಂದ ಬರ್ತ್ರಿ. ಒಮ್ಮೆ ಹೊಡ್ಸಂದಾರ ನೋಡ್ರಲ್ಲ,
ಒಮ್ಮೆ ಒಮ್ಮೆ ಹೊಡಕ್ಕೆ ಎಷ್ಟು ಬಂದಿರ್ರಿ ಇವ್ರ?
ನೋಡ್ರಿ, ಪೂರಾ ಹೊಡೆದ್ರ 12, ಅದ್ರಾಗ ಹಿಂದ್ಕ ಮುಂದ್ಕ ಸರಿಸಿ ಆಪ್ ಹೊಡೆದ್ರ 8.
ಹಾ ಹಾ,
ಹೊಡ್ಸೇನ ಹೊಡ್ಸಂತೀರಿ, ಪೂರಾ ಹೊಡ್ಸೇರಿ ಅಂದ್ರ ನಿಮ್ಮದ್ ಮುಂದೆ ಬಲ ಚಂದ ಬರುತ್ತೆ.
ಮುಂದೆ ಬರೋ ಚಂದ ಬರುತ್ತೇನಾ? ಹೌದ್ ಬಿಡ್ರಿ, ನೀವ್ ಹೇಳೋ ಮಾತು ಕರದೈತ. ಓಡ್ಸ್ಕೊಂಡಿದ್ರ ಪೂರನ ಓಡ್ಸ್ಕೊಳ್ಬೇಕು, ಅರ್ಧಂಬರ್ಧ ಓಡ್ಸ್ಕೊಂಡ್ರೆ ಏನ್ರ ಅದು ಚಂದ ರೊಕ್ಕಿಲ್ಲ. ಆದ್ರೆ ನಂತಗ್ ನೋಡಿದ್ರೆ ಅಷ್ಟೊಂದ್ ರೊಕ್ಕ ಇಲ್ಲ, ಹೆಂಗ್ ಮಾಡೋದೀಗ? ಅಲ್ರಿ ನೋಡ್ರಿ, ಒಂದ್ ಕೆಲ್ಸ ಮಾಡಮ್ಮ, ಇವಾಗ ಸದ್ಯಕ್ಕ ಮ್ಯಾಗಲ್ ಎರಡು ಕೊಟ್ಟು ಬಿಡ್ತೀನಿ, ನೀವು ಹೊಡೆದ ಮ್ಯಾಲ
ಯಾರ್ ಬೇಡ ಅಂತಾರಿ? ಮ್ಯಾಗಳು ಯಾರು ಸದ್ಯ ಕೊಯ್ಯಕ್ ಕೊಡ್ರಿ.
ಅದನ್ನ ಹೇಳ್ತಾ ಇದೀನಿ, ತಡ್ಕೊಳ್ರಿ. ಈಗ ಸದ್ಯಕ್ಕ ನಿಮಗ ಮ್ಯಾಗಳನ್ನ ಎರಡು ಕೊಟ್ಟು ಬಿಡ್ತೀನಿ, ನೀವು ಹೊಡೆದಾದ್ಮೇಲೆ ಹಿಂದಕ್ಕ ಆಮಿಂದ ಎಲ್ಲ ಕೊಡ್ತೀನಂತ್ರಿ.
ಆಗ್ಲಿ ತಗೋರಿ.
ಹಂಗ
ಯಾರ್ ಬೇಡ ಅಂತಾರ್ರಿ? ಮ್ಯಾಗಳು ಯಾರು ಸದ್ಯ ಕೈಯಕ್ ಕೊಡ್ರಿ, ಉಳ್ದ ಬಾಕಿನ ಫೋಟೋ ಕೊಟ್ಟ ಮೇಲೆ ಕೊಡಂತ್ರಿ ಅಂತ.
ಹಂಗಂತ್ರಿ, ಹಿಂದಕ್ ಬರ್ರಿ ಕೊಡ್ತೀನಿ, ತಂದಿಲ್ಲ ರೊಕ್ಕ ತಗೊಳ್ರಿ ಇಲ್ಲಿ.
ತಡ್ರಿ, ಪುಟ್ಟಿನ ತಳಗಿಡ್ರಿ, ಪುಟ್ಟಿನ ತಳಗಿಡ್ರಿ,
ಈಗ ಓಡಿರಿ. ಯಾವ್ದಲ್ರಿ ಮರ್ತೇ ಬಿಟ್ಟಿನಿ.
ತಾಳಿನ ಹೊರಗ್ ಹಾಕ್ಯಾರಿ, ತಾಳಿನ ಹೊರಗ್ ಹಾಕ್ಯಾರಿ ಅಂದ.
ಏನ್ರಿ? ಅಯ್ಯಯ್ಯೋ, ತಾಳಿ ಬರ ಹೊಕ್ಕಂಬಕೇನ? ಅಯ್ಯಯ್ಯೋ, ಈಗ ಹೆಂಗ್ ಮಾಡೋದು? ನಾನ್ ನೋಡಿದ್ರೆ ಮದ್ವೆ ಆಗಿಲ್ಲಲ್ಲ. ಹೊಸಿ ತಡ್ಕೊಳ್ರಿ, ಇಲ್ಲಿ ಮೂಲಿ ಮನಿ ನಮ್ಮ ಮಲ್ಲವಕ್ಕ ಬಂದಲ್ಲಿ ಹೋಗಿ ಇಸ್ಕೊಂಬರ್ತೀನಿ. ಬೇ ಮಲ್ಲವಕ್ಕ, ತಾಳಿ ತಂದಿ ಕೊಡು.
ಏ ಬ್ಯಾಡ್ರಿ, ಮತ್ತ ಆ ತಾಳಿಗಂಡು ರಾತ್ರಿ ನಿಮ್ ಮನೆಗೆ ಶೋಭನ ಕಾರ್ಯಕ್ಕೆ ಬಂದು ಬ್ಯಾತನ ಉಳ್ಳಾಡೋದ್ರ ಅವಾಗ ಏನ್ ಮಾಡ್ತಾರೆ?
ಅಯ್ಯಯ್ಯೋ ಹೌದಲ್ಲ, ನಾ ಇದನ್ನ ಮರ್ತೇ ಬಿಟ್ಟಿದ್ದೆ. ಮತ್ತೆ ಈಗ ಹೆಂಗ್ರಿ ನಿಮಗ ಹಂಗ ಹೊಡಿಯಕ್ ಬರಕಿಲ್ಲ ಏನ್ರಿ?
ಬರ್ತೈತ್ರಿ, ಫಸ್ಟ್ ಕ್ಲಾಸ್ ಹೊಡ್ತೀನಿ ನಿಂದ್ರಿ. ಸ್ವಲ್ಪ ಎರಡು ಕಾಲು ಹಿಗ್ಗಿಸ್ರಿ,
ಯಾಕ್ರಿ
ಕೈ ಸೀದಾ ಬಿಡ್ರಿ, ಒಂದ್ ಸ್ವಲ್ಪ ನೀರ್ಗಿ ನೀರ್ಗಿ ಎಡಕ್ ಸರ್ಸ್ರಿ, ಸ್ವಲ್ಪ ಎತ್ರಿ,
ಹಿಂಗ್ರಿ? ಅದು ಸ್ವಲ್ಪ ಎತ್ತದ
ಗೋಣ್ ಎತ್ರಿ ಅಂದ, ಸ್ವಲ್ಪ ಇಳಿಸ್ರಿ.
ಎತ್ತಬೇಕು, ನಾನೇ ಎತ್ಬೇಕು, ನಾನೇ ಇಳಿಸ್ಬೇಕು. ತಾನು ಸುಮ್ಮನೆ ನಿಂತ್ಕೊಂತಾನೆ ನೋಡ್ಕೆ ಅಂತ. ಅರೇ ಅದ ಹಂಗ ನಾ ಹೆಂಗ್ ನಿಂದ್ರ ನಂಗೆ ಹೊಡ್ಯಕ್ ಬರೋದಿಲ್ಲ ಏನ್ರಿ ನಿಮಗ?
ಬರ್ತೈತ್ರಿ, ಫಸ್ಟ್ ಕ್ಲಾಸ್ ಬರ್ತೈತಿ, ಹೊಡಿತೀನಿ ನಿಂದ್ರಿ.
ಹಾ ಹೊಡ್ರಿ ಮತ್ತೆ.
ಅಯ್ಯಯ್ಯೋ, ಏನೋ ಬೆಳ್ ಬೆಳ್ಳನ್ ಬಂದ್ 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 ಇದನ್ನ ಆಪಾಕತ್ತಲ್ರಿ ಅದು ಲೈಟ್. ಹಾ, ಈಗ ಹೊಡೀರಿ.
ಸ್ವಲ್ಪ ತಡಿ, ಇದು ನನ್ನ ಜೋಡಿ. ನೀನ್ ಕೋಡಿ ಬಿಗಿದ್ನಂದ್ರ ಕುಡೆಕ್ ಕುಡೆಕ್ ನೀರು ಬೇಡಿಲಿ.
ಏ ಗೊತ್ತಿಲ್ರಿ, ಇದು ನಿಮ್ದರ ಗಾಡಿ, ಅದಕ್ಕ ಬಿದ್ದತ್ರಿ ನಮ್ ಇಬ್ಬರಿಗೆ ಗಾಡಿ ಬಿಡಿ. ಏನಿಲ್ರಿ, ಅಕ್ಕವ್ರ ಅದಾರಲ್ರಿ, ಫೋಟೋ ತೆಗಿಯಂದಿದ್ರಿ ತೆಗಿಯಕತ್ತಿದ್ದೆ. ಏನ್ ಪೋಸ್ ಕೊಟ್ಟಿತ್ರಿ ಅಣ್ಣ? ಇನ್ನ 5 ನಿಮಿಷ ತಡದ್ ಬಂದಿದ್ರ ಆಗ್ತಿದ್ದೆ ಇವನು ಬಾಯಿಗೆ ಮಣ್ಣು.
ಅರೇ ಅದೆಲ್ಲ ಇರಲಿ, ಮೊದಲು ನನಗೆ ಹೊಡ್ರಿ ಫೋಟೋನ.
ಹೊಡಿತಾನ ಹೊಡಿತಾನ. ನೀನ್ ಈ ನಮ್ಮನಿ ಸೊಡ್ಲು ಕೊಟ್ಟು ನಿಂತ್ಕಂದ್ರ ಹೊಡ್ಲಾರ್ದ ಬಿಡ್ತಾನಂತ ತಿಳಿದಿ ಏನ? ಲೇ ಸಂಗಿ, ನೀ ಫೋಟೋ ತಗ್ಸಂತಿ ಅಂದಿದ್ರ ಆರಾಮ್ ಫೋಟೋ ಸ್ಟುಡಿಯೋಕ್ ಹೋಗಿ ತಗ್ಸ್ಕೊಂಡ್ ಬರ್ತಿದ್ವಿ. ಏನ್ ಕ್ಯಾಮ್ರಾ ಸರಿ ಇಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಕ್ಯಾಮ್ರಾ ಐತಿ.
ಏ ಏನ್ ಮಾತಾಡ್ತೀರಿ ನೀವು? ಹೊಲ್ಸ್ ಮಾತು. ನಾವ್ ತೆಗದ್ ಕಾಪಿ ಒಂದು ಫೇಲ್ ಆಗಿಲ್ಲ. ಬೇಕಾದ್ರೆ ಮೊದಲಿನ ಕಾಪಿ ಹೆಂಗ್ ಬಂದ ನೋಡ್ರಿ ಇಲ್ಲಿ.
ಓಟು ಪಸಂದು ಗಟ್ಟಿದ್ದು ಫೋಟೋ ಇದು ನಮ್ಮ ನಾಗರಾಜಪ್ಪನ ಹೌದಲ್ರಿ? ಅವ್ರಿಗೆ ನೀವ್ ಎಲ್ಲ ನೋಡ್ತಿದ್ರಿ ಇದನ್ನ?
ಮಾನ್ಯ ಬೆಂಗಳೂರ ಬಂದ ತಗ್ಸಿದ್ರಿ, ಎಲ್ಲಿರ್ತಾರೆ ಇವ್ರು?
ಮನೆ ನೋಡಿಲ್ಲ, ಆದ್ರೆ ಇದೇ ರಸ್ತೆ ಮೇಲೆ ಇರ್ತಾನ. ಯಾಕಪ್ಪ ಅವ ಬಳ ಕಿಲ್ಲಾಡಿ ಮನುಷ್ಯ, ಆ ಬರೇ ಮುಸಲಾಪುರದಾಗ ಎಸ್ಪಟ್ ಹಿಡ್ಕೋಕಾನ. ಅವನ್ನ ಸವಾಸ ಮಾಡಿದ್ರ ನಿನ್ನ ಗೋವಿಂದ ಗೋವಿಂದ.
ಅವ್ರಿಗೆ ಫೋಟೋದ ಹಣ ಕೊಡ್ಬೇಕಾಯ್ತು. ಮೇಲಾಗಿ ಆತ್ಮ ಗೆಳೆಯ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದೆ. ಈಗ ನೀವು ಫೋಟೋ ತಗ್ಸೇನೇರಿ?
ಅರೇ ಹಾವ ಅಂತ ಒಡ್ಸ್ಕೊಳಂಗಿಲ್ಲ ನಾನು. ಆಗ್ಲಿಂದ ಒಡ್ರಿ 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 ಹೊಸ ತಡ್ಕ.
ಆಕಿನ ಹೊಡೆದ ಬೆಳತಾನ ಹೋಗ್ಲಿ ಅವನು.
ಆಗ್ಲಿಂದ ನಾನು ಒಡಿರಿ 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 ಅಂತ ಹೊಡಿಯಂಗಿಲ್ಲಲ್ರಿ.
ಹಾಗಾದ್ರೆ ನಿಂತ್ಕೊಳ್ಳಿ.
ಹೀಗ್ ನಿಂತ್ಕೊಂಡಿರಿ, ಈಗ ಹೊಡಿರಿ. ಹೇಳ್ರಿ, ಹೆಂಗ್ ಮುಡತ್ತೆ ತೋರ್ಸ್ರಿ ಇಲ್ಲಿ.
ಹೆಂಗ್ ಮುಡೈತನ ಅದು ಗೊತ್ತಬೇಕಾದ್ರ 3 ತಿಂಗಳು 3 ತಿಂಗಳು ಬೇಕ.
3 ತಿಂಗಳು 3 ತಿಂಗಳು ಬೇಕೇನು? ಯಾಕ್ರಿ ನೀವೇ ಹೊಡ್ದಿದ್ದು? ನಿಮಗೆ ನಿಮ್ಮ ಕೈಯಾರ ತೊಳೆಯಕ ಬರಕ್ಕಿಲ್ಲೇನ?
ಅವನ್ ಕಡೆ ತೊಳ್ಯಾಕ ಮಿಷನ್ ಪೌಡರ್ ಇರಗಲ್ಲ, ಬೇರೆ ಕಡೆ ಹೋಗಿ ತೊಳಸ್ಕೊಂಡು ಬರ್ತಾನ.
ಹಿಂಗೈತೆ ನಾ ಆಸಾಮಿದು. ಅಬ್ಬ.
ಸಂಗ ಸಂಗಮ ಬೇ ಸಂಗಮ ಎಲ್ಲೋಗಿದೆ ತೋಡ್ರಿ ನಮ್ಮ ಹುಡುಗಿ.
ಓ ಅಪ್ಪಯ್ಯ,
ನಾ ಮನ್ಯಾಗ ಇರ್ದದ ನಮ್ದು ಅವನು ಮೂರು ಗಲಿ ಟಪ್ ಟೈಮ್ ಐತಲ್ರಿ, ಅದನ್ನ ತಗೊಂಡ್ ಕುರಿ ಶಂಕರಪ್ಪನ್ನ ಲಂಡಿ ಪತ್ರಪ್ಪನ ಅಂತ ನಚ್ಚಂದ್ ಹೊಂಟ್ ಬಿಡ್ತೈತ್ರಿ ಅತ್ತಾಗಾರ. ಯಾಕಾರ ಶೇಂಗಾ ಬೀಜ ಮಾರೋಕ್ ಹಚ್ಚಿದ್ವಿ ಏನಂತ ನೋಡ್ರಿ ನಮ್ಮ ಮನಸ್ಸು.
ಬಂದ್ಯಾ ಮಾವ, ನಮ್ಗೊಂದ್ ನಮ್ಮನಿ ಹುಚ್ಚನಾಯಿ ಹುಚ್ಚನಾಯಿ ಬೆನ್ನ ತೆಗ್ದ ನೋಡ್ರಿ. ಹೆಂಗ್ ಬಂದ್ ನಿಂತ ನೋಡ್ರಿ, ಇವತ್ ದನ್ ಸಂತಿ ದಲಾಲ್ ಬಂದಾಗ ಆಗೈತಿ.
ಯಾರೀ ಮುದುಕ ಏನ್ ಗಪ್ಪನಾಡ್ತಾನ ನಿಮ್ಮ ಮಾವಾರನ?
ಯಾಕೋ ತಮ್ಮ ಮಾವಾಗಿವ ಅಂತೆಲ್ಲ, ನಾ ಇನ್ನು ಯಾರಿಗ್ ಮಾವ ಆಗಿಲ್ಲ. ನಿಮ್ಮಂತ ಕಂಡು ಕಂಡು ಬೇಬಸ್ ನನ್ ಮಕ್ಕಳಿಗೆ ಮಾವ ಆಗ ಮನುಷ್ಯ ನಾನಲ್ಲ.
ಈ ಸಂಗ್ ತಪ್ಪಿದ್ರ ನೀ ನನಗ ಮಾವ ಆಗಬೇಕ.
ಅಂದ್ರೆ ಏನ್ ವ್ಯಾಪಾರ ಮಾಡ್ತಾರೆ ಇವ್ರು?
ವಧುವರರ ಏಜೆಂಟ್ರು
ಹೆಣ್ಣು ಗಂಡಿನ ದಲಾಳಿ.
ದಲಾಲ್ ಅಲ್ಲಲೇ ಅಪ್ಪ, ಹೆಣ್ಣು ಗಂಡಿನ ಫೋಟೋ ತಗೊಂಡು ಅಡ್ಡ ಊರಾಗ ಅಡ್ಡಾಡಿ ಹಿರಿಯರಿಗೆ ತೋರಿಸಿ ಒಪ್ಪಿಗೆ ಆದ್ಮೇಲೆ ವರದಕ್ಷಿಣೆದಾಗ ಐತಲ್ಲ ಹೆಚ್ಚು ಕಡಿಮೆ ನಾವು ಸುಧಾರಿಸಿ ಬೀಗ್ತನ ಮಾಡಿಸ್ತೀವಿ. ನಮ್ಮ ಕಮಿಷನ್ ನಾವು ತಗೊಂತೀವಿ. ಅದಕ್ಕ ಏಜೆಂಟ್ರ ಸಿದ್ದರಾಮಪ್ಪ ಅನ್ನೋದ.
ಅಲ್ಲ ಸಿದ್ದರಾಮಪ್ಪ ಅಂತ ಅನ್ನಕಿಲ್ಲ ನಾನ್ ಹಂಗಲ್ಲ.
ಬರ ನಿಮ್ಮ
ಅಲ್ಲಪ್ಪಯ್ಯ, ನೀನ್ ಹಿಂಗ ಬರೇ ಮಂದಿ ಮದ್ವೆ ಮಾಡ್ಸ್ಕೊಂತ ಹೋಗು, ನನ್ನ ಮಾತ್ರ ನೀನ್ ಕಿವಿಗೆ ಹಾಕೋಬೇಡ. ಹೆಂಗೋ ನೆಲಜರಿ ಜಾತ್ರೆ ಬೇಜಾನ್ ಜನ ಹುಡುಗರು ಬಂದಾರ, ಬೇಡಕ್ಕಂದ ನೋಡ್ತೀನಿ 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 ನೋಡ್ತೀನಿ, ನಿನ್ನ ಮಾತ್ರ ಜೊತೆ ಓಡ್ ಬರಕಿಲ್ಲ.
ಹಾ ಹಾ
ನನಗ್ ಮನ್ಸಿಗೆ ಯಾರು ಬಂದಿರ್ತಾರ ಅವ್ರ ಜೊತೆ ಓಡ್ ಹೋಗ್ತೀನಿ.
ಮಸ್ತಾಗ ಬಿಡೋರು ಹೋಗ.
ಇದು ಮಾತ್ರ ಕರೆ ಐತ್ ನೋಡು, ಓದ್ಕೊಂಡ್ ಹೋಗ್ತೀನಿ ಓದ್ಕೊಂಡ್ ಹೋಗ್ತೀನಿ ಯಾರನ್ನಾರ.
ಅಲೇ ನಿಮ್ಮವನ ನೀನು ಇಲ್ಲ ಎಂಬೆ, ನಿನ್ನ ಎಷ್ಟು ಹುಡ್ಕ್ಯಾಡ್ಬೇಕು ಬೇ ಇವತ್ತ.
ನೋಡ
ನಾಗರಾಜಪ್ಪಗ ಕನ್ಯಾ ನೋಡಕ್ ಹೊಂಟಿದ್ವಿ, ಅದ ಮನ್ಯಾಗ ಎರಡು ವರ ಅದಾವಂತ. ಇನ್ನು ನಿಮ್ಮ ಭಾಗ್ಯವನ ಅದ ಮನೆಗೆ ಕೊಡ್ಬೇಕಂತ ಮಾಡಿ ನಾವ ಮನಸ್ಸಿಗೆ ಬರ್ದಿದ್ರ ಇನ್ನೊಬ್ಬ ಆಟೋ ಸಾಹೇಬ್ ಅದಾನ, ಅವನಿಗೆಲ್ಲ ನೀನು ಕೊಡ್ಬೇಕಂತ ಮಾಡಿ ನಾವ. ಆದ್ರ ನೀನು ಇದೆಯಲ್ಲ ಮನೆ ಮುಂದೆ ಕಾಲೂರ್ ಕಾಲೂರ್ ನಿಲವಲ್ಲಿ ಎಲ್ಲಿ ಬೇಕಲ್ಲಿ ಸಂಜೆ ಸಂಜೆ ಹಿಡಿದು ತಿರುಗ್ತಿದಿ.
ಅಲ್ಲ ಅಯ್ಯಪ್ಪ, ನೀನ್ ಆಗ್ಲಿಲ್ಲ ಯಾಕತ್ತ RTO ಅಂದ್ರೆ ಯಾರಯ್ಯಪ್ಪ ಇವ್ರು?
4 ಚಕ್ರ ಮತ್ತೆ 2 ಚಕ್ರ ಮುಪ್ಪಡೆಗಳನ್ನು ಪರಿಶೀಲಿಸುವರು.
ಕೆಟ್ಟ ನಿಂತ ಗಾಡಿ ರಿಪೇರಿ ಮಾಡೋನ
ರಿಪೇರಿ ಮಾಡ್ದ ನಡ್ಸೋರ್ ಯಾರು?
ಇಲ್ಲದೀನಲ್ಲ ಡ್ರೈವರ್ ಚೆನ್ನ.
ಸಾಕು ಸುಮ್ಮನೆ ಅಪ್ಪ ಸಾಹೇಬ್ರ, ನೀವ್ಯಾರ್ರಿ? ನಿಮಗೇನಾರ ಕನ್ಯಾಗಿನ್ನ ಏನಾರ ಬೇಕಾಗನ್ರಿ?
ಚೇ ಚೇ, ನಮ್ಮ ಕನ್ಯಾಗಿನ್ನ ಬೇಕಲ್ರಿ, ನಾವು ಫೋಟೋ ತೆಗ್ಯಾರ.
ಒಳ್ಳೇದಾತ್ರಿ. ನಾ ಇವತ್ತಿಬ್ರಿಗೆ ಕನ್ಯಾ ನೋಡಕ್ ಹೊಂಟಿದ್ವಿ, ಮನಸ್ಸಿಗೆ ಬಂದ್ ಮಾತ್ ಮುಗಿದ್ರ ಎರಡು ಫೋಟೋ ತೆಗಿಯಕ್ ಬರ್ತೀರಾ?
ಅವಶ್ಯವಾಗಿ ಹೋಗ್ರಿ, ನಾನು ಇಲ್ಲೇ ಬೇವ್ರ ಶರಣಪ್ಪ ಅಂಗಡಿ ಕೆಟ್ಟ ಕುಡಿಯಕತ್ತಿರ್ತೀನಿ, ಹೋಗೋದ್ನಾಗ ಒಂದ್ ಕಾಲ್ ಫೋನ್ ಮಾಡ್ರಿ.
ಆಯ್ತು ಹೋಗಪ್ಪ. ಸಂಗವ, ನಾ ಬರೋವರ್ಗ ಒಳ ಚಿಲ್ಕ ಐತಲ್ಲ, ಒಳ ಚಿಲ್ಕ ಗಟ್ಟಿ ಹಾಕೊಂಡ್ ಮಕ್ಕ.
ಅಪ್ಪಯ್ಯ ಹಾ ಹಾ ಹಾ
ಮತ್ ಶೇಂಗಾ ಪುಟ್ಟಿ ಏನಾರ ಹೊರಗಿಟ್ಟ್ಯಾವ ಬೀಜದ ವಾಸನಿಗ ನಾ ಏನಾರ ಪುಟ್ಟಿ ಕಡ್ದ ಪುಟ್ಟಿ ಸಿಗೋದು ಕಷ್ಟ ತಿಳಿತಿಲ್ಲ ಹೇಳಿದ್ದ.
ಇಲ್ಲಪ್ಪ. ಹಾ ತಿಳಿತಾಳ, ನಡೆ ನಡೆ, ಗೊತ್ತಾಯ್ತಲ್ಲ ನನ್ಗ.
ನಾ ಏನು ಬರಲ್ಲ ಹಂಗಾರ.
ಬಂದ್ಬಿಟ್ಟಿವ ಹೇಳಕ ನಂಗೇನ್ ಅಷ್ಟು ತಿಳಿಯಂಗಿಲ್ಲ ನನಗ.
ಬಂದ್ ನಡೆಯಪ್ಪ ಅಂತ ಏನ್ ಚಂದ ಹೇಳ್ತಾಳ ನೋಡ್ರಿ. ಹೌಕಿಸ್ತಿ ಯಾದಗಿರಿ ಮಂಗೆ ನಂಗ.
ನೀನ್ ಯಾಮಂಗೆಪ್ಪ ಮರಯ್ಯ? ಹಾ ನೀನ್ ಯಾಮಂಗೆ? ಅದೆಲ್ಲ ಹೋಗ್ಲಿ ಬಿಟ್ಟಾಕ ಮರಯ್ಯ. ಯಾಕೋ ಏನು ಏನು ನೋಡ್ ಮರಯ್ಯ, ನನಗೆ ನೀನ್ ನೋಡುವಾಗಿಂದ ಅದು ಆಮೇಲೆ ಹೇಳ್ತೀನಂತ, ಈಗ ನಂದು ಒಂದ್ ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ. ನೀನ್ ನೋಡುವಾಗಿಂದ ನನಗೆ ಯಾಕೆ ಆಯ್ತಲ್ಲ, ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಚಾರ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಚಾರ್ಗೆ ಹೋಗ್ಬಿಟ್ಟತೆ, ಕಾನ ಪೇನ ಸೇತ ಇಲ್ಲ ನಮ್ದಕ್ಕೆ,
ಖಾನಾಗಿನ ಸೇತ ಇಲ್ಲೋ ನಮ್ದುಕೆ, ಬೀಂದ್ಗಿಂದ ಬಿಡ್ತಾ ಇಲ್ಲೋ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತು ನಮ್ದು ಕೆ ಸ್ಟಾರ್ಗೆ ಹಾಗೆ ಬಿಟ್ಟೈತ.
ಬಾ ಚಲೋ ಬಿಡು. ಜೀವನದಾಗ ಟಾನಿಕ್ ಬಾಟ್ಲಿ ಕುಡಿಯಕ್ ಮುಂಚೆ ಅಲ್ಲಸೋ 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 ಅಲ್ಲಸೋ, ಬಾಡಿನ ಮೆಂಡ ಮುಂಚೆ ಮೇಲೆ ಕೆಳಗೆ ಅಲ್ಲಸೋ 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 ಅಲ್ಲಸೋ. ನಾಳೆ ನಾವೇ ಇರಂಗಿಲ್ಲ ಬೇಕಾ ಮೀಟಿಂಗು, ಶಾಶ್ವತ ಯಾವುದು ಎಲ್ಲ ಎಲ್ಲ ಚೆಕ್ಕಿಂಗು. ಅದಕ್ಕೆ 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 ಅಲ್ಲ ಸಲ್ಲ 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 ಸಲ್ಲ.
ಹಕ್ಕ ಹೋದಾರು ತಂಗಿ ಸಿಗುತ್ತಾಳ, ಡೌಟನ್ನು ಪಡಬ್ಯಾಡ್ರು ಲವ್ ಮಾಡಿನ ಮಾಡಿ. ಹಕ್ಕ ಹೋದಾರು ತಂಗಿ ಸಿಗುತ್ತಾಳ, ಡೌಟನ್ನು ಪಡಬ್ಯಾಡ್ರು ಲವ್ ಮಾಡಿನ ಮಾಡಿ.
ಬೇಡ, ಇವಾಗ ಸದ್ಯಕ್ಕೆ ಮಾಡಕ್ ಹೋಗ್ಬೇಡ. ಬೆಳಗ್ಗೆ ನಾವು ಊರ್ಗ್ ಹೋಗ್ತೀನಲ್ಲ, ಅವಾಗ ಯಾರನ್ನಾರ ಮಾಡ್ಕೊಂತ ಹೋಗುವ.
ನಿಮ್ ಊರಿಗೆ ಬಂದ್ಬಿಡ್ತಾನ,
ಬಂದ್ಬಿಡು ಬ್ಯಾಗ್ ಹೊತ್ಕೊಂಡ್.
ಬಸ್ ಸ್ಟ್ಯಾಂಡ್ ಆಗಿ ಸಿಗ್ತಿಯಲ್ಲ, ಕೊಪ್ಪಳ ಬಸ್ ಸ್ಟ್ಯಾಂಡ್.
ಬಸ್ಸಿಗೆ ಅಡ್ಡಾಡಕ್ಕಿಲ್ಲ, ಅದಕ್ಕೆ ಕಾರ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಹೌದಾ? ಅದಕ್ಕಂತ ಪಕ್ಕ ಸೂಟ್ ಹಾಕೊಂಡ್ ಬಿಡಪ್ಪ ಮರ ನೀನು ಕಾರಿಗೆ ಹೋದಲ್ಲ. ಯಾಕೋ ಮರ, ಯಾಕೆ ಸುಮ್ಮನೆ ನನಗೆ ಬೆನ್ನತ್ತಿದೆ ನೀನು? ನೋಡ ಮರ, ನಾನಂತ ನಿನ್ನ ಲಗ್ನ ಹಾಕಿಲ್ಲ. ಈಗ ನಮ್ಮಪ್ಪ ಹೇಳಿದ್ನಲ್ಲ, RTO Saheb ಐತಲ್ಲ, RTO ಸಾಹೇಬ್ನ ಏಂತಿ ಏಂತಿ ಆಗಾಕದೀನಿ. ಮುಂದೆ ನೀ ಎಲ್ಲಿರ್ತೀಯ ಅಲ್ಲಿ ಬಂದು ನನ್ನ ಕಾರ್ ತರ್ತಿ, ನಿನ್ನ ಹಣೆಗೆ ತೂತು ಬೀಳಂಗ 1 ರೂಪಾಯಿ ಗಟ್ಟಿ 1 ರೂಪಾಯಿ ಹೋಗೋದು, ನಿನ್ನ ಇಡ್ಲಿ ಪಾರ್ಸಲ್ ತಗೊಂಡ್ ಹೋಗ್ತೀನಿ.
ಅಲ್ಲೇ ಡಬ್ಬಿ ಒಮ್ಮಗ್ಲೇ ಚೇಂಜ್ ಆಯ್ತು ನೋಡ್ರಿ. ಹಪ್ಪಿದ ಹಾಟೋ ಸಾಬನ್ ಸುದ್ದಿ ಹೇಳದಾಗ, ಲೇ ನಿಮ್ಮಪ್ಪ ಹಾಟೋ ಸಾಬಿ ಕೊಡ್ದಾನ ಅಂತ ಲೇ ನಿನ್ನ. ನಾನು ಹೆಸಿ ಇಂಟೆಲಿಜೆಂಟ್ ಸಿಟಿ ಸಾಬ್ ಇಲ್ಲದೀನಿ, ಇನ್ ಹಾಟೋ ಸಾಬ್ ಎಲ್ಲಿಂದ ಬರ್ತಾನ? ಆ ಆಟೋ ಸಾಬ ಬರೋದ್ರೊಳಗ ನಾನೇ ನಿನ್ನ ರೇಡ್ ಮಾಡಿ ನಿನ್ನ ಕಡ್ಲಿ ಪುಟ್ಟಿ ಸೀಜ್ ಮಾಡಿ ನಿಂದ ಸೀಲ ಕೂದಲಿದ್ರ ನನ್ನ ಹೆಸರು ಚಟ್ನಿ ಚಟ್ನಿ ಚೆನ್ನಪ್ಪ ಅಂತ ಕರಿಬೇಡ. ತಡ ಹ್ಯಾಕ್ ಮಾಡ್ತೀವಿ, ಒಗದ್ ಬಿಡುವ ಅಂದ.
ಕೈ ಬಿಟ್ಟಂಗ ಆತ್ರಿ. ಇನ್ನೂ ಸ್ವಲ್ಪ ಪ್ರಯತ್ನ ಮಾಡೋಣ. ಇದಕ್ ನಂಬರ್ ಹತ್ತಿಲ್ಲ, ಪಬ್ಲಿಕ್ ರೋಡಾಗ ಹೋಗುವಂಗಿಲ್ಲ. ಇಲ್ಲೇ ಹಳ್ಳಿ ಕಚೇರಿ ನಡ್ಸಕ್ ಪ್ರಯತ್ನ ಮಾಡಿದ್ರಾಯ್ತು. ನಾಗರಾಜ್, ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನ ಕೊಲೆ ಮಾಡಿ ಬರುವಾಗ ನಿನ್ನ ಜೇಬಿನಲ್ಲಿದ್ದ ಪರ್ಸು, ಫೋಟೋ, ಅಡ್ರೆಸ್ ಸಮೇತ ಅಲ್ಲೇ ಬಿದ್ದಿತ್ತು. ಅದನ್ನ ಸರ್ಕಾರ ನನಗೆ ಒಪ್ಪಿಸಿ ನಿನ್ನನ್ನು ಪತ್ತೆ ಹಚ್ಚಿ ಬಯಲಿಗೆಳೆಯಲು ನನ್ನನ್ನು ಕಳಿಸಿದ್ದಾರೆ. ನಿನ್ನಂತ ಕೊಲೆಗಡಕ, ದರಡೆ ಕೋರ, ಕಂತಿರ ನೋಟಿನ ಕದಿಮ ನಾಯಿಗಳು ತುಂಬಿ ನಮ್ಮ ಭಾರತ ದೇಶ ಬಡವಾಗಿ ಬಡವರು ಶ್ರೀಮಂತರು ಒಂದಾಗಿ ಬಾಳಿದಾಗ ಮಹಾತ್ಮ ಗಾಂಧೀಜಿ ಕಟ್ಟು ಬಯಸಿದ ಕನಸಿನ ರಾಮರಾಜ್ಯ ನನಸಾಗುತ್ತಿದೆ. ನಾಗರಾಜ್, ನೀನು ಎಲ್ಲೇ ಇದ್ದರು, ನಿನ್ನ ಕೈಯಾಳಾಗಿ ದುಡ್ದಾದರು ನಿನ್ನನ್ನು ಬಂಧಿಸತರದೆ ಬಿಡಲಾರಿ.